ನಮ್ದು ಹೆಸರಿಗೆ ಬ್ರ್ಯಾಂಡ್ ಬೆಂಗಳೂರು. ಇಂಥ ಬ್ರ್ಯಾಂಡ್ ಬೆಂಗಳೂರಿನಲ್ಲಿ BBMP ಏನ್ ಮಾಡ್ತಿದೆ ಎನ್ನುವಂಥ ದೊಡ್ಡ ಪ್ರಶ್ನೆ ಇಲ್ಲಿ ಉದ್ಭವಿಸುತ್ತೆ. ಕಾರಣ ಅಂತ ಹೇಳಿದ್ರೆ, ಜನರ ಜೀವದ ಜೊತೆಗೆ ಚೆಲ್ಲಾಟವನ್ನು ಆಡುವಂಥ ಕೆಲಸವನ್ನ ನಮ್ಮ ಬೃಹತ್ ಪಾಲಿಕೆ ಮಾಡ್ತಾ ಇದೆಯಾ? ದೊಡ್ಡ ಮಟ್ಟದ ಪ್ರಶ್ನೆ ಇದೆ. BBMPಯ ಮತ್ತೊಂದು ಕಳಪೆ ಕಾಮಗಾರಿ ಬಟಾಬೈಲಾಗಿದೆ. ಮೊನ್ನೆ ಕುಸಿದಿದ್ದಂಥ ವೈಟ್ ಟಾಪಿಂಗ್ ರಸ್ತೆಯಲ್ಲಿ ಮತ್ತೆ ಬಿರುಕು ಕಾಣಿಸ್ಕೊಂಡಿದೆ. ರಾತ್ರೋರಾತ್ರಿ ಮಣ್ಣು ಕಲ್ಲುಗಳಿಂದ ಗುಂಡಿ ಮುಚ್ಚಿಸಿದ್ದಾರೆ BBMP ಅಧಿಕಾರಿಗಳು. ಪಾಲಿಕೆಯ ಕಳಪೆ ಕಾಮಗಾರಿಯಿಂದ ಅದೇ ಜಾಗದಲ್ಲಿ ಮತ್ತೆ ಬಿರುಕು ಬಂದಿದೆ. ಜನರ ಜೀವದ ಜೊತೆಗೆ ಚೆಲ್ಲಾಟ ಆಡುವಂಥ ಕೆಲಸವನ್ನು ಹಾಗಾದರೆ BBMP ಮಾಡ್ತಾ ಇದೆಯಾ? ದೊಡ್ಡ ಮಟ್ಟದ ಪ್ರಶ್ನೆ ಇದು. ವೈಟ್ ಟಾಪಿಂಗ್ ರಸ್ತೆ ಬಾಯಿ ತೆರೆದುಕೊಂಡಿತ್ತು, ದೊಡ್ಡ ಹೋಲಾಗಿತ್ತು ಅದರಲ್ಲಿ. ಇದರ ಬಗ್ಗೆ ನಿಮ್ಮ Zee Kannada News ನಿರಂತರವಾಗಿ ವರದಿ ಪ್ರಸಾರ ಮಾಡಿ ಪಾಲಿಕೆಯವರು ಎಚ್ಚೆತ್ತುಕೊಳ್ಳುವಂತೆ ಮಾಡಿತ್ತು. ಆದರೆ ಅದೇ ರಸ್ತೆಗೆ ಈಗ ರಾತ್ರೋರಾತ್ರಿ ಮಣ್ಣು ಕಲ್ಲು ಇವೆಲ್ಲವನ್ನು ಹಾಕಿ ಗುಂಡಿಯನ್ನು ಮುಚ್ಚಿದೆ. ಆ ಗುಂಡಿ ಮುಚ್ಚಿದ ರಸ್ತೆ ಯಾವ ರೀತಿಯಾಗಿ ಬಿರುಕು ಬಿಟ್ಟಿದೆ, ಕಾಮಗಾರಿಗಳು ಎಷ್ಟರ ಮಟ್ಟಿಗೆ ನಡೀತಾ ಇದೆ ಬೆಂಗಳೂರಿನಲ್ಲಿ, ಗುಣಮಟ್ಟ ಹೇಗಿದೆ? ನಮ್ಮ ಬ್ರ್ಯಾಂಡ್ ಬೆಂಗಳೂರಿನ ವೈಟ್ ಟಾಪಿಂಗ್ ರಸ್ತೆ ಇದು. ವೈಟ್ ಟಾಪಿಂಗ್ ರಸ್ತೆಯಲ್ಲಿ ಈ ರೀತಿಯೆಲ್ಲ ಆಗ್ತಾ ಇದೆ. ಹಾಗೆಯೇ ಈ ರೀತಿಯಾದಂಥ ರಸ್ತೆಗಳಲ್ಲಿ ಜನರು ಸಂಚರಿಸುವಾಗ ಜೀವ ಕೈಯಲ್ಲಿ ಹಿಡಿದುಕೊಂಡು ಸಂಚರಿಸುವಂಥ ಕೆಲಸ ಕೂಡ ಆಗ್ತಾ ಇದೆ. ವೈಟ್ ಟಾಪಿಂಗ್ ರಸ್ತೆಯ ಹಣೆ ಬರವನ್ನು ನೋಡ್ತಾ ಇದ್ದೀರಾ. ಬೆಂಗಳೂರಿನ ರಸ್ತೆಗಳಿವು. ರಾತ್ರೋರಾತ್ರಿ ಮಣ್ಣು ಕಲ್ಲುಗಳಿಂದ ಗುಂಡಿಯನ್ನು BBMPಯವರು ಮುಚ್ಚಿಸಿದ್ದಾರೆ. ಕಾಟಾಚಾರಕ್ಕೆ ಗುಂಡಿ ಮುಚ್ಚುವ ಮೂಲಕ ಅನಾಹುತಕ್ಕೆ ಆಹ್ವಾನ ಮಾಡಿತಾ BBMP? ಪ್ರಶ್ನೆ ಇದೆ. ನೋಡ್ತಾ ಇರ್ಬೋದು ಬೆಂಗಳೂರಿನ ಪ್ರಮುಖ ರಸ್ತೆಯಲ್ಲಿ ಎಷ್ಟು ದೊಡ್ಡ ಗುಂಡಿ ಇದೆ ಅಂತೇಳಿ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಬ್ರ್ಯಾಂಡ್ ಬೆಂಗಳೂರಿನ ರಸ್ತೆಗಳ ಹಣೆ ಬರಹ, ಗುಂಡಿಯನ್ನು ಮುಚ್ಚಿದೀವಿ ಅಂತ ಹೇಳ್ತಾರೆ, ಮತ್ತೆ ಅದೇ ಜಾಗದಲ್ಲಿ ವೈಟ್ ಟಾಪಿಂಗ್ ರಸ್ತೆ ಬಿರುಕುಗೊಂಡಿದೆ. ಯಾಕೆ ಇಷ್ಟು ನಿರ್ಲಕ್ಷ್ಯ BBMP ಅವರಿಗೆ ಅಂತೇಳಿ?
ಸಂಪತ್, ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಆಗಿ ಪರಿವರ್ತನೆಗೊಳಿಸಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ಕಾಣಬೇಕು, ಇನ್ನಷ್ಟು ಕಾಣಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈಗಿರುವಂತಹ ಸರ್ಕಾರ ಒದ್ದಾಡ್ತಾ ಇದೆ. ಈ ಸಂಬಂಧಪಟ್ಟಾಗ ಅಧಿಕಾರಿಗಳಿಗೆ ಎಲ್ಲೆಲ್ಲಿ ಕಾಮಗಾರಿ ನಡೀತಾ ಇದೆ, ಆ ಕಾಮಗಾರಿಗಳನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಕಳಪೆ ಇದ್ರೆ ಅದನ್ನು ಸರಿಪಡಿಸುವಂತ ಕೆಲಸ ಮಾಡಬೇಕು. ಬೆಂಗಳೂರಿಗೆ ಯಾವುದೇ ಕಾರಣಕ್ಕೂ ಕೂಡ ಕಳಂಕ ಬರಬಾರ್ದು, ಈ ಕಳಂಕ ಈಗಾಗಲೇ ಇರುವಂತದನ್ನ ತ್ಯಜಿಸಬೇಕು, ಅದನ್ನ ಹೋಗ್ಲಾಡಿಸುವಂತ ಕೆಲಸ ನೀವು ಮಾಡ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ DK Shivakumar ಅವರು ನೇತೃತ್ವವನ್ನ ವಹಿಸಿ ಅಧಿಕಾರಿಗಳಿಗೆ ಅವಾಗವಾಗ ಒಮ್ಮೊಮ್ಮೆ ಅಂದ್ರೆ ತರಾಟೆಗೆ ತೆಗೆದುಕೊಳ್ಳುವಂತ ಕೆಲಸ ಆಗತ್ತೆ. ಇದರ ಬೆನ್ನಲ್ಲೇ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರವರು ಸಖತ್ತಾಗಿ ಸ್ಮಾರ್ಟ್ ಆಗುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಬೆಂಗಳೂರಿಗೂ ಕೂಡ ಸಾವಿರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ವೈಟ್ ಟಾಪಿಂಗ್ ರಸ್ತೆ ಕಾಮಗಾರಿಗಳಾಗ್ಬೋದು, ಸೇರಿದಂತೆ ಪಾರ್ಕ್ಗಳನ್ನ ನಿರ್ಮಾಣ ಮಾಡುವಂತದ್ದಾಗ್ಬೋದು, ಸೇರಿದಂತೆ ಎಲ್ಲೆಲ್ಲಿ ಪ್ರಮುಖ ಹಾಟ್ಸ್ಪಾಟ್ಗಳಿರ್ತಾವೋ ಅಲ್ಲಿ ಇನ್ನಷ್ಟು ಸೌಂದರ್ಯ ವರ್ತಕವಾಗಿ ಕಾಣಬೇಕು ಅನ್ನುವಂಥದ್ರಲ್ಲಿ ಕೋಟ್ಯಾಂತರ ರೂಪಾಯಿ ವಹಿಸುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಿರುವಂತದ್ದು. ಕೇಂದ್ರ ಸರ್ಕಾರ ಈ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಬೆಂಗಳೂರಿಗೂ ಕೂಡ ಪಾಲಿಕೆ ವ್ಯಾಪ್ತಿಗೆ, ಪಾಲಿಕೆಯ ಖಾತೆಗೆ ಕೋಟ್ಯಾಂತರ ರೂಪಾಯಿ ಹಾಕಿರುವಂತದ್ದು. ಇದರ ಅನ್ವಯದಡಿ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಕಳೆದ ಒಂದು ವರ್ಷದ ಹಿಂದೆ ಹಲಸೂರು ಕೆರೆಯ ಪಕ್ಕದಲ್ಲೇ ಒಂದು ರಸ್ತೆಯನ್ನು ನಿರ್ಮಾಣ ಮಾಡ್ತಾರೆ, ವೈಟ್ ಟಾಪಿಂಗ್ ರಸ್ತೆಯನ್ನ. ಆ ರಸ್ತೆ ನಿರ್ಮಾಣ ಮಾಡಿ ಒಂದೇ ವರ್ಷಕ್ಕೆ ಕುಸಿಯುವಂತ ಕೆಲಸ ಆಗಿ, ಅಂದ್ರೆ ಕಳೆದ ವಾರವಷ್ಟೇ ಕುಸಿದು ಸಾಕಷ್ಟು ಅನಾಹುತ ಆಗುವಂತ ಕೆಲಸವನ್ನ ತಪ್ಪಿಸುವಂತ ಕೆಲಸ ಸದ್ಯ ಗುಂಡಿ ಮಾಡಿತ್ತು. ಮಾಹಿತಿ ತಿಳಿಸಿದ್ದಂಗೆ ಬಿಬಿಎಂಪಿ ಅಧಿಕಾರಿಗಳು ಇಲ್ಲ, ಇದು ಒಳಗಡೆ BWSSB pipe ಹೋಗಿದ್ದು ಅದಕ್ಕೆ ಕುಸಿದು ಬಿದ್ದಿದೆ, ಅದನ್ನ ಸರಿಪಡಿಸ್ತೇವೆ ಅನ್ನುವಂಥದ್ರಲ್ಲಿ ಸಮಜಾಯಿಷಿ ಉತ್ತರವನ್ನ ಬಿಬಿಎಂಪಿ ಕೊಟ್ಟಿತ್ತು. ಅದಾದ ಬಳಿಕ ಒಂದು ದಿನದ ಬಳಿಕ ಆ ಗುಂಡಿಯನ್ನು, ದೊಡ್ಡ ಮಟ್ಟದ ಗುಂಡಿಯನ್ನು ಬಿದ್ದಿತ್ತು. ಆ ಗುಂಡಿಯಲ್ಲಿ ಮಣ್ಣು, ಜಲ್ಲಿ, ಕಲ್ಲನ್ನ ತುಂಬಿ ಸದ್ಯ ಕಳಪೆ ಕಾಮಗಾರಿಗೆ ಇದೊಂದು ಮತ್ತೊಂದು ಉತ್ತರ ಎನ್ನುವಂತ ನಿಟ್ಟಿನಲ್ಲಿ ಮಣ್ಣನ್ನ ತುಂಬಿ ಹೊರಟು ಹೋಗಿದ್ರು. ಅದಾದ ಬಳಿಕ ಅದೇ ಜಾಗದಲ್ಲಿ ಇದೀಗ ಮತ್ತೊಮ್ಮೆ ರಸ್ತೆ ಕುಸಿಯುವಂತಹ ಒಂದು ಭೀತಿ ಶುರುವಾಗ್ತಾ ಇದೆ. ಭೀತಿ ಶುರುವಾಗುವುದರ ಮಧ್ಯೆಗೆ ಅದು ಏನು ರಸ್ತೆಯಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಬಿರುಕು ಬಿಟ್ಟಿದ್ದು, ಮತ್ತೆ ರಸ್ತೆಯಲ್ಲಿ ಸಂಚಾರ ಮಾಡುವಂತ KSRTC, BMTC ಸಾಕಷ್ಟು ವಾಹನಗಳು ಸಂಚಾರ ಮಾಡುವಂತ ವಾಹನ ಸವಾರರಿಗೂ ಕೂಡ ಭೀತಿ ಮತ್ತೊಮ್ಮೆ ಸೃಷ್ಟಿ ಆಗತ್ತಾ ಎನ್ನುವಂತಂದ್ರೆ ಸದ್ಯ ಇದೀಗ ಪ್ರಶ್ನೆ ಮೂಡ್ತಾ ಇದೆ. ಈ ಕಾಮಗಾರಿಗಳ ಸಂಬಂಧಪಟ್ಟಾಗೆ ಬಿಬಿಎಂಪಿ ಏನ್ ಕೈಗೆತ್ಕೊಂಡಿರುತ್ತೋ ಕಾಮಗಾರಿ ಕಳಪೆ ಎನ್ನುವಂಥದ್ದಕ್ಕೆ ಮತ್ತೊಮ್ಮೆ ಸಾಕ್ಷಿ ಹಾಕುವ ಮೂಲಕವಾಗಿ ಬಿಬಿಎಂಪಿ ಅಧಿಕಾರಿಗಳು ಇದಕ್ಕೆ ಸಂಪೂರ್ಣವಾದಂತಹ ಉತ್ತರವನ್ನ ಕೊಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಸಾರ್ವಜನಿಕರ ಪ್ರಶ್ನೆ ಕೂಡ ಆಗಿದೆ. ಸಂಪತ್.
Thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.